ಎಲ್ಲರಿಗೂ ನಮಸ್ಕಾರ. Sanatana Dharma ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಕ್ಷಯ ತೃತೀಯವನ್ನು ಎಂದು ಆಚರಿಸಬೇಕು, ಇದರ ಮಹತ್ವಗಳೇನು, ಈ ದಿನದಂದು ಮಾಡಬೇಕಾದ ಕಾರ್ಯಗಳ ವಿವರಗಳನ್ನು ತಿಳಿಯೋಣ. ಅಕ್ಷಯ ತೃತೀಯವನ್ನು ತದಿಗೆ ಎಂದು ಸಹ ಕರೆಯುತ್ತಾರೆ. ಇದು ಮೂರುವರೆ ಮುಹೂರ್ತಗಳಲ್ಲಿ ಒಂದಾಗಿದೆ. ಇದನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತದೆ. ಬನ್ನಿ, ಇದರ ಮಹತ್ವವೇನೆಂದು ತಿಳಿಯೋಣ. ಕೃಷ್ಣ ಯುಧಿಷ್ಠಿರ ಸಂವಾದದಲ್ಲಿ ಹೀಗೆ ಹೇಳಲಾಗಿದೆ. ಅಸ್ಯಾಂ ತಿಥೌ ಕ್ಷಯಮುಪರ್ತಿ ಹುತಂ ನ ದತ್ತಂ ತೇನಾಕ್ಷಯ್ಯೇತಿ ಕಥಿತ ಮುನಿಭಿಸ್ತತೀಯಾಂ ಉದ್ದಿಶ್ಯ ದೈವತ ಪಿತೃನ್ ಕ್ರಿಯತೆ ಮನುಷ್ಯೇ ತಚ್ಚ ಅಕ್ಷಯಂ ಭವತಿ ಭಾರತ ಸರ್ವಮೇವ. ಇದರ ಅರ್ಥ, ಶ್ರೀಕೃಷ್ಣನು ಹೇಳುತ್ತಾನೆ, ಎಲೈ ಯುಧಿಷ್ಠಿರನೇ, ಈ ತಿಥಿಗೆ ಮಾಡಿದ ದಾನ ಮತ್ತು ಹವನ ಕ್ಷಯವಾಗುವುದಿಲ್ಲ. ಆದುದರಿಂದ ಋಷಿಗಳು ಇದನ್ನು ಅಕ್ಷಯ ತೃತೀಯ ಎಂದಿದ್ದಾರೆ. ಈ ತಿಥಿಯಂದು ದೇವರು ಮತ್ತು ಪಿತೃಗಳನ್ನುದ್ದೇಶಿಸಿ ಮಾಡಿದ ಕೃತಿಯು ಅಕ್ಷಯ ಅಂದರೆ ಅವಿನಾಶಿವಾಗುತ್ತದೆ. ಅಕ್ಷಯ ತೃತೀಯ ಮೂರುವರೆ ಮುಹೂರ್ತಗಳಲ್ಲಿ ಒಂದಾಗಿದೆ. ಕೆಲವರ ಅಭಿಪ್ರಾಯದಂತೆ ಅಕ್ಷಯ ತೃತೀಯ ಕೃತಯುಗ ಅಥವಾ ತ್ರೇತಾಯುಗದ ಆರಂಭದ ದಿನವಾಗಿದೆ. ಭಾರತೀಯರಿಗೆ ಈ ದಿನವು ಪವಿತ್ರವಾಗಿದೆ. ಆದುದರಿಂದ ಈ ದಿನದಂದು ಸ್ನಾನ ದಾನಾದಿ ಧರ್ಮ ಕಾರ್ಯಗಳನ್ನು ಮಾಡಬೇಕಾಗಿ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಈ ದಿನದಂದು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ಲಕ್ಷ್ಮೀನಾರಾಯಣನ ಪೂಜೆ, ಜಪ, ಹೋಮ, ದಾನಾದಿ ಧರ್ಮ ಕಾರ್ಯಗಳನ್ನು ಹಾಗೂ ಪಿತೃತರ್ಪಣವನ್ನು ನೀಡಬೇಕು. ಈ ದಿನದಂದು ಅಪಿಂಡಕ ಶ್ರಾದ್ದವನ್ನು ಮಾಡಬೇಕು. ಸಾಧ್ಯವಾಗದಿದ್ದರೆ ಕಡೆ ಪಕ್ಷ ಎಳ್ಳಿನ ತರ್ಪಣವನ್ನಾದರೂ ನೀಡಬೇಕು. ದಾನವು ಸತ್ಪಾತ್ರೆ ದಾನವಾಗಿರಬೇಕು. ಸಂತರಿಗೆ ಅಥವಾ ಸಮಾಜದಲ್ಲಿ ಧರ್ಮ ಪ್ರಸಾರವನ್ನು ಮಾಡುವ ಆಧ್ಯಾತ್ಮ ಸಂಸ್ಥೆಗಳಿಗೆ ಮಾಡುವ ದಾನವು ಸತ್ಪಾತ್ರೆ ದಾನವಾಗಿದೆ. ಸತ್ಪಾತ್ರೆ ದಾನವನ್ನು ಮಾಡುವುದರಿಂದ ದಾನದ ಕರ್ಮವು ಅಕರ್ಮ ಕರ್ಮವಾಗುತ್ತದೆ. ಅಕರ್ಮ ಕರ್ಮವೆಂದರೆ ಪಾಪ ಪುಣ್ಯಗಳ ಲೆಕ್ಕಾಚಾರವು ತಗಲದಿರುವುದು. ಇದರಿಂದ ದಾನವನ್ನು ನೀಡುವವನು ಯಾವುದೇ ಬಂಧನಗಳಲ್ಲಿ ಸಿಲುಕದೆ ಅವನ ಆಧ್ಯಾತ್ಮಿಕ ಉನ್ನತಿಗೆ ಸಹಾಯವಾಗುತ್ತದೆ. ಅಕ್ಷಯ ತದಿಗೆ ಸ್ತ್ರೀಯರಿಗೆ ಮಹತ್ವದ್ದಾಗಿದೆ.
ಸ್ತ್ರೀಯರು ಚೈತ್ರ ಮಾಸದಲ್ಲಿ ಕೂರಿಸಿದ ಚೈತ್ರ ಗೌರಿಯನ್ನು ಈ ದಿನದಲ್ಲಿ ವಿಸರ್ಜನೆ ಮಾಡುತ್ತಾರೆ. ಇದರ ಪ್ರಯುಕ್ತ ಅರಿಶಿನ ಕುಂಕುಮ ನೀಡುವ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಅಕ್ಷಯ ತೃತೀಯದ ದಿನ ದಾನ ಮಾಡುವುದರಿಂದ ಏನು ಲಾಭಗಳಾಗುತ್ತದೆ? ಅಕ್ಷಯ ತದಿಗೆಯ ದಿನ ಮಾಡಿದ ದಾನವು ಎಂದಿಗೂ ಕ್ಷಯವಾಗುವುದಿಲ್ಲ ಹಾಗೂ ನಮಗೆ ಅಖಂಡ ಪುಣ್ಯವೂ ಲಭಿಸುತ್ತದೆ. ಇದರಿಂದ ಪುಣ್ಯದ ಸಂಗ್ರಹವು ಜಾಸ್ತಿಯಾಗಿ ನಮಗೆ ಸ್ವರ್ಗ ಪ್ರಾಪ್ತಿಯಾಗಬಹುದು. ಸಾಧಕರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ, ಅವರಿಗೆ ಈಶ್ವರ ಪ್ರಾಪ್ತಿಯಾಗಬೇಕು. ಅಕ್ಷಯ ತದಿಗೆಯ ದಿನ ಸತ್ಪಾತ್ರರಿಗೆ ದಾನ ಮಾಡುವುದರಿಂದ ಪುಣ್ಯವು ಸಂಗ್ರಹವಾಗಿ ಅವರಿಗೆ ಈಶ್ವರ ಪ್ರಾಪ್ತಿಯಾಗುತ್ತದೆ. ಎಲ್ಲಿ ಆಧ್ಯಾತ್ಮದ ಪ್ರಸಾರದ ಜೊತೆಗೆ ರಾಷ್ಟ್ರ ಮತ್ತು ಧರ್ಮಗಳಿಗಾಗಿ ಕಾರ್ಯ ಮಾಡಲಾಗುತ್ತದೆಯೋ ಇಂತಹ ಕಾರ್ಯಗಳಿಗೆ ಮಾಡುವ ದಾನವೇ ಸತ್ಪಾತ್ರೆ ದಾನ. ಸತ್ಪಾತ್ರರಿಗೆ ದಾನ ಮಾಡುವುದರಿಂದ ದಾನ ಮಾಡುವವನಿಗೆ ಪುಣ್ಯವು ಸಿಗದೆ ದಾನದ ಕರ್ಮವು ಅಕರ್ಮ ಕರ್ಮವಾಗುತ್ತದೆ. ಇದರಿಂದ ಆಧ್ಯಾತ್ಮಿಕ ಉನ್ನತಿಯಾಗಿ ಸಾಧಕನು ಸ್ವರ್ಗಲೋಕಕ್ಕೆ ಹೋಗದೆ ಉಚ್ಚ ಲೋಕಕ್ಕೆ ಹೋಗುತ್ತಾನೆ. ಅಕ್ಷಯ ತದಿಗೆಯ ದಿನ ಎಳ್ಳು ತರ್ಪಣವನ್ನು ಏಕೆ ಮಾಡುತ್ತಾರೆ? ನಮ್ಮ ಪೂರ್ವಜರಿಗೆ ಗತಿ ಸಿಗುವುದು ಬಹಳ ಮಹತ್ವದ್ದಾಗಿದೆ. ಅಕ್ಷಯ ತದಿಗೆಯ ದಿನ ಉಚ್ಚ ಲೋಕದಿಂದ ಸಾತ್ವಿಕತೆಯು ಬರುತ್ತಿರುತ್ತದೆ. ಈ ಸಾತ್ವಿಕತೆಯನ್ನು ಗ್ರಹಣ ಮಾಡಲು ಭುವರ್ಲೋಕದಲ್ಲಿನ ಅನೇಕ ಜೀವಗಳು ಪೃಥ್ವಿಯ ಸಂಪರ್ಕಕ್ಕೆ ಬರುತ್ತವೆ. ಈ ಭುವರ್ಲೋಕದಲ್ಲಿನ ಜೀವಗಳು ಮನುಷ್ಯರ ಪೂರ್ವಜರಾಗಿರುತ್ತಾರೆ ಹಾಗೂ ಅವರು ಪೃಥ್ವಿಯ ಸಮೀಪಕ್ಕೆ ಬರುವುದರಿಂದ ಮನುಷ್ಯರಿಗೆ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಪೂರ್ವಜರ ಋಣವು ಮನುಷ್ಯರ ಮೇಲೆ ಬಹಳ ಇರುತ್ತದೆ. ಈ ಋಣವನ್ನು ತೀರಿಸಲು ಮನುಷ್ಯನು ಪ್ರಯತ್ನ ಮಾಡುವುದು ಈಶ್ವರನಿಗೆ ಅಪೇಕ್ಷಿತವಾಗಿದೆ. ಹಾಗಾಗಿ ಪೂರ್ವಜರಿಗೆ ಒಳ್ಳೆಯ ಗತಿ ಸಿಗಬೇಕೆಂದು ಅಕ್ಷಯ ತದಿಗೆಯ ದಿನ ಎಳ್ಳು ತರ್ಪಣೆಯನ್ನು ಮಾಡುತ್ತಾರೆ. ಎಳ್ಳು ತರ್ಪಣೆಯನ್ನು ಹೇಗೆ ಮಾಡಬೇಕೆಂದು ತಿಳಿಯೋಣ. ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಶ್ರೀ ವಿಷ್ಣು, ಬ್ರಹ್ಮ ಅಥವಾ ದತ್ತನ ಆವಾಹನೆಯನ್ನು ಮಾಡಬೇಕು. ಆಮೇಲೆ ದೇವತೆಗಳು ಸೂಕ್ಷ್ಮ ರೀತಿಯಲ್ಲಿ ಆ ತಟ್ಟೆಯಲ್ಲಿ ಬಂದಿದ್ದಾರೆಂದು ಭಾವಿಸಿ ಒಂದು ಕೈಯಲ್ಲಿ ಎಳ್ಳನ್ನು ತೆಗೆದುಕೊಂಡು ಅವರ ಚರಣಗಳ ಮೇಲೆ ಸಮರ್ಪಿಸಬೇಕು. ಇನ್ನೊಂದು ತಟ್ಟೆಯನ್ನು ತೆಗೆದುಕೊಂಡು ನಮ್ಮ ಪೂರ್ವಜರ ಆವಾಹನೆಯನ್ನು ಮಾಡಬೇಕು.
ಆಮೇಲೆ ಪೂರ್ವಜರು ತಟ್ಟೆಯಲ್ಲಿ ಬಂದಿದ್ದಾರೆಂದು ಭಾವಿಸಿ ದೇವತೆಗಳ ತತ್ವದಿಂದ ಭರಿತವಾದ ಆ ಎಳ್ಳನ್ನು ಅವರಿಗೆ ಸಮರ್ಪಿಸಬೇಕು. ನಂತರ ಈ ಸಾತ್ವಿಕತೆಯಿಂದ ಭರಿತವಾದ ಎಳ್ಳನ್ನು ಕೈಯಲ್ಲಿ ತೆಗೆದುಕೊಂಡು ಮೇಲಿನಿಂದ ನಿಧಾನವಾಗಿ ತಟ್ಟೆಯೊಳಗೆ ನೀರನ್ನು ಬಿಡಬೇಕು. ಹಾಗೆ ಎಳ್ಳನ್ನು ಬಿಡುವಾಗ ಶ್ರೀ ವಿಷ್ಣು, ಬ್ರಹ್ಮ ಅಥವಾ ಎರಡು ಅಂಶಗಳಿರುವ ದತ್ತನಲ್ಲಿ ನಮ್ಮ ಪೂರ್ವಜರಿಗೆ ಒಳ್ಳೆ ಗತಿ ಸಿಗಲೆಂದು ಪ್ರಾರ್ಥಿಸಿಕೊಳ್ಳಬೇಕು. ನೋಡಿದರಲ್ಲ ಸ್ನೇಹಿತರೆ, ಈ ಅಕ್ಷಯ ತೃತೀಯ ದಿನ ಎಷ್ಟು ಮಹತ್ವದ್ದಾಗಿದೆ ಎಂದು. ಎಲ್ಲರೂ ಇದರ ಉಪಯೋಗ ಪಡೆದುಕೊಳ್ಳೋಣ. ಈ ಮಾಹಿತಿಯು ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯಮಾಡಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು, ಹಾಗೂ ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ. ವಿಡಿಯೋವನ್ನು ನೋಡಿದ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.